Public ಇಂಪ್ಯಾಕ್ಟ್ನ ವೀಕ್ಷಕರಿಗೆಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. Bigg Boss, Bigg Boss, Bigg Boss ಈಗ ಸದ್ಯ ಸಾಕಷ್ಟು ಚರ್ಚೆಯಾಗಿರುವ ವಿಚಾರಗಳಲ್ಲಿ ಒಂದು ಬಿಗ್ ಬಾಸ್. ಅದರಲ್ಲೂ ಕೂಡ ವಿನಯ್ ಗೌಡ ಹಾಗೂ ಪ್ರತಾಪ್ ಅವರ ನಡುವಿನ ಜಗಳ ಸಾಕಷ್ಟು ಚರ್ಚೆಯನ್ನ ಮಾಡ್ತಾ ಇದೆ. ಸೋಷಿಯಲ್ media ದಲ್ಲಿ ಒಂದಷ್ಟು ಪೋಸ್ಟ್ಗಳು ಕೂಡ ವೈರಲ್ ಆಗ್ತಾನೆ ಇದೆ. ಇವರದ್ದೇ ಪೋಸ್ಟ್ಗಳು ಸದ್ಯ ಸೋಷಿಯಲ್ media ಪ್ಲ್ಯಾಟ್ಫಾರ್ಮ್ಗಳಲ್ಲಿ ಹರಿದಾಡ್ತಾ ಇರೋದನ್ನು ನೀವೆಲ್ಲರೂ ಕೂಡ ಗಮನಿಸ್ತಾ ಇರ್ಬೋದು. ಒಂದು ಕಾಲದಲ್ಲಿ ರಾಜ್ಯದ ಜನರಿಂದ ಸಾಕಷ್ಟು ಟೀಕೆಗೆ ಗುರಿಯಾದಂಥ ವ್ಯಕ್ತಿ ಅಂದರೆ ಡ್ರೋನ್ ಪ್ರತಾಪ್ ಅವರು. ನೀವೆಲ್ಲರೂ ಕೂಡ ಅವರನ್ನು ಯಾವ ರೀತಿ ಜನ ಟ್ರೋಲ್ ಮಾಡಿದ್ರು, ಯಾವ ರೀತಿ ಅವರು ಜನರ ಬಳಿ ನಾಟಕ ಮಾಡಿ ಜನರನ್ನು ನಂಬಿಸಿದ್ರು ಅನ್ನೋದು ನಿಮಗೆಲ್ಲರಿಗೂ ಕೂಡ ಗೊತ್ತೇ ಇದೆ. ಆದರೆ ಬಿಗ್ ಬಾಸ್ ಮನೆಗೆ ಬಂದ ಮೇಲೆ ಡ್ರೋನ್ ಪ್ರತಾಪ್ ಅವರ ಬಗೆಗಿನ ಒಂದಷ್ಟು ನಿಲುವುಗಳೇನಿತ್ತು ಜನರ ಹತ್ರ, ಅದು ಬದಲಾಗ್ತಾನೆ ಹೋಯಿತು. ಡ್ರೋನ್ ಪ್ರತಾಪ್ ಅವರು ಈಗ ಬದಲಾಗಿದ್ದಾರೆ, ಹಿಂದಿನ ಥರ ಅವರು ಇಲ್ಲ. ಹಿಂದೆ ಅವರು ಕಾಗೆ ಹಾರಿಸ್ತಾರೆ ಅಂತ ಎಲ್ಲರೂ ಕೂಡ ಅವರನ್ನು ಟ್ರೋಲ್ ಮಾಡ್ತಾ ಇದ್ರು. ಆದರೆ ಡ್ರೋನ್ ಇವಾಗ ಬದಲಾಗಿದ್ದಾರೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ನಿನ್ನೆಯ ಎಪಿಸೋಡನ್ನು ನೋಡಿದ್ರೆ ಇಷ್ಟು ದಿನ ಡ್ರೋನ್ ಪ್ರತಾಪ್ ಅವರು ಮನೆಯಲ್ಲಿ ತುಂಬಾ ಸೈಲೆಂಟ್ ಆಗಿದ್ರು. ಮನೆಯಲ್ಲಿ ಯಾರೇ ಸ್ಪರ್ಧೆಗಳು ಕೂಡ ಅವ್ರಿಗೆ ಏನೇ ಅವಮಾನ ಮಾಡಿದ್ರು ಕೂಡ ಅದಕ್ಕೆ ಯಾವುದೇ ರೀತಿಯಾದಂಥ ರಿಯಾಕ್ಟ್ ಮಾಡ್ತಾ ಇಲ್ಲ. ಬೇಸರ ಮಾಡ್ಕೋತಾ ಇದ್ರು, ತಂಪಾಡಿಗೆ ತಾವು ಇರ್ತಾ ಇದ್ರು, ಇಲ್ಲ ಬಾತ್ರೂಮಲ್ಲೇ ಹೋಗಿ ಅಳ್ತಾ ಇದ್ರು, ಆ ಥರ ತಂಪಾಡಿಗೆ ತಾವು ಇರ್ತಾ ಇದ್ರು. ಆದರೆ ನಿನ್ನೆಯ ಸಂಚಿಕೆ ಎಲ್ರಿಗೂ ಕೂಡ ಶಾಕಿಂಗ್ ಆಗಿತ್ತು. ವಿನಯ್ ಗೌಡ ಏನು ಡ್ರೋನ್ ಪ್ರತಾಪ್ ಅವರಿಗೆ ಒಂದು ವಾಗ್ದಾಳಿಯನ್ನು ನಡೆಸ್ತಾರೆ, ಅದಕ್ಕೆ ಅವರು ತಿರುಗೇಟನ್ನು ಕೊಡ್ತಾರೆ ನಿನ್ನೆಯ ಸಂಚಿಕೆಯಲ್ಲಿ. ಇದು ಡ್ರೋನ್ ಪ್ರತಾಪ್ ಅವರ ಅಭಿಮಾನಿಗಳಿಗೆ ಸಾಕಷ್ಟು ಖುಷಿ ನೀಡಿದೆ. ನೀವೆಲ್ಲ ಸೋಷಿಯಲ್ media ದಲ್ಲಿ ಗಮನಿಸ್ತಾ ಇರ್ಬೋದು, ಡ್ರೋನ್ ಪ್ರತಾಪ್ ಅವರಿಗೆ ಸಿಕ್ಕಾಪಟ್ಟೆ ಅಭಿಮಾನಿಗಳಿದ್ದಾರೆ. ಈ ಬಾರಿಯ ಬಿಗ್ ಬಾಸ್ ಸೀಸನ್ 10 ಅನ್ನು ಪ್ರತಾಪ್ ಅವರೇ ವಿನ್ನರ್ ಆಗಬೇಕು ಅಂತ ಸಾಕಷ್ಟು ಅಭಿಮಾನಿಗಳು ಇಂಗಿತವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಅವರಿಗೆ ಸಾಕಷ್ಟು ಸಪೋರ್ಟ್ ಮಾಡ್ತಾ ಇದ್ದಾರೆ. ಅವರ ಹೆಸರಲ್ಲಿ ಸಾಕಷ್ಟು ಫ್ಯಾನ್ ಪೇಜ್ಗಳನ್ನು ಕೂಡ ಕ್ರಿಯೇಟ್ ಮಾಡಿದ್ದಾರೆ. ಅದರಲ್ಲೂ ಕೂಡ ನಿನ್ನೆಯ ಇನ್ಸಿಡೆಂಟ್ನ ಬಳಿಕ ಡ್ರೋನ್ ಅವರ ಮೇಲೆ ಅವರ ಅಭಿಮಾನಿಗಳಿಗೆ ಸಾಕಷ್ಟು ಪ್ರೀತಿ ಹೆಚ್ಚಾಗಿದೆ. ಯಾಕಂದರೆ ಡ್ರೋನ್ ಪ್ರತಾಪ್ ಅವರು ಚೆನ್ನಾಗಿ ಆಡ್ತಾ ಇದ್ದಾರೆ, ವಿನಯ್ ಅವರಿಗೆ ಚೆನ್ನಾಗಿ ತಿರುಗೇಟನ್ನು ಕೊಟ್ಟಿದ್ದಾರೆ. ಖಂಡಿತವಾಗ್ಲೂ ಬಿಗ್ ಬಾಸ್ ವಿನ್ನರ್ ಆಗೋದಕ್ಕೆ ಎಲ್ಲ ರೀತಿಯಾದಂಥ ಅರ್ಹತೆಯನ್ನು ಹೊಂದಿದ್ದಾರೆ, ಅವರ ಬಳಿ ಧೈರ್ಯ ಇದೆ ಅನ್ನೋ ವಿಚಾರವನ್ನು ಅವರ ಅಭಿಮಾನಿಗಳು ಹೇಳ್ತಾ ಇದ್ದಾರೆ. ಹಾಗೆ ವಿನಯ್ ಅವರ ಮುಂದೆ ಡ್ರೋನ್ ಪ್ರತಾಪ್ ಅವರು ಖಂಡಿತವಾಗ್ಲೂ ಎದ್ದು ನಿಲ್ತಾರೆ. ಆನೆಯನ್ನು ತುಳಿದ ಡ್ರೋನ್ ಅನ್ನೋ ನಿಟ್ಟಿನಲ್ಲಿ ಸಾಕಷ್ಟು ಟ್ರೋಲ್ಗಳು ಸೋಷಿಯಲ್ media ದಲ್ಲಿ ಹರಿದಾಡ್ತಾ ಇದೆ. ಇದೆಲ್ಲ ವಿಚಾರವನ್ನು ಸೈಡಿಗಿಡೋಣ. ಇದರ ಮಧ್ಯೆ ಒಂದಷ್ಟು ಮಂದಿ ಡ್ರೋನ್ ಪ್ರತಾಪ್ ಅವರ ವಿರುದ್ಧ ಆಕ್ರೋಶವನ್ನು ಹೊರಹಾಕ್ತಾ ಇದ್ದಾರೆ. ಡ್ರೋನ್ ಪ್ರತಾಪ್ ಅವರು ಇಡೀ karnataka ದ ಜನರನ್ನ ಯಾವ ರೀತಿ ಮಂಗ ಮಾಡಿದ್ರು ಅನ್ನೋದು ನಿಮಗೆಲ್ಲ ಗೊತ್ತೇ ಇದೆ. ಅಂತಹ ವ್ಯಕ್ತಿಗೆ ಬಿಗ್ ಬಾಸ್ ಮನೆಯಲ್ಲಿ ಒಂದಷ್ಟು ಜನರನ್ನ ಮಂಗ ಮಾಡೋದು ಸುಲಭದ ಕೆಲಸ ಅಲ್ಲ, ಅದು ಅವರಿಗೆ ಈಸಿ ಟಾಸ್ಕ್. ಹಾಗಾಗಿ ಡ್ರೋನ್ ಪ್ರತಾಪ್ ಅವರು ಈಗಲೂ ಕೂಡ ನಾಟಕ ಮಾಡ್ತಿದ್ದಾರೆ ಅಂತ ಒಂದಷ್ಟು ಮಂದಿ ಡ್ರೋನ್ ಅವರ ಮೇಲೆ ಆರೋಪವನ್ನು ಮಾಡ್ತಾ ಇದ್ದಾರೆ. ಎಷ್ಟು ಅಭಿಮಾನಿಗಳು ಡ್ರೋನ್ ಅವರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೋ ಒಂದಷ್ಟು ಜನ ಅಷ್ಟೇ ಪ್ರಮಾಣದಲ್ಲಿ ಡ್ರೋನ್ ಪ್ರತಾಪ್ ಅವರನ್ನು ವಿರೋಧವನ್ನು ಮಾಡ್ತಾ ಇದ್ದಾರೆ. ಅವರು ನಾಟಕ ಆಡ್ತಾ ಇದ್ದಾರೆ, ಅವರನ್ನು ನಂಬೇಡಿ ಅನ್ನೋ ಮಾತುಗಳನ್ನು ಹೇಳ್ತಾ ಇದ್ದಾರೆ. ಇದಕ್ಕೆ ಪುಷ್ಟಿ ನೀಡುವಂತಹ ಒಂದಷ್ಟು ಪೋಸ್ಟ್ಗಳು ಕೂಡ ಸೋಷಿಯಲ್ media ದಲ್ಲಿ ವೈರಲ್ ಆಗ್ತಾ ಇದೆ. ವೀಕ್ಷಕರೇ ಗಮನಿಸಿ, ಇದು public impact ಡ್ರೋನ್ ಪ್ರತಾಪ್ ಅವರ ವಿರುದ್ಧ ಮಾಡ್ತಾ ಇರುವಂತಹ ವಿಡಿಯೋ ಅಲ್ಲ. ಸೋಷಿಯಲ್ media ದಲ್ಲಿ ಯಾವ ರೀತಿ ವಿಚಾರಗಳು ಹರಿದಾಡ್ತಾ ಇದೆ ಅನ್ನೋದನ್ನು ನಾವು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಇನ್ನು ಡ್ರೋನ್ ಪ್ರತಾಪ್ ಅವರು ಬಿಗ್ ಬಾಸ್ ಮನೆಯಿಂದ 2 ಬಾರಿ ಹೊರಗೆ ಬಂದ ವಿಚಾರ ನಿಮಗೆಲ್ಲ ಗೊತ್ತೇ ಇದೆ. ಅನಾರೋಗ್ಯದ ಕಾರಣಕ್ಕೆ ಒಂದು ಬಾರಿ ಕಣ್ಣಿಗೆ ಸಮಸ್ಯೆ ಆಯಿತು ಅನ್ನೋ ನಿಟ್ಟಿನಲ್ಲಿ ಡ್ರೋನ್ ಪ್ರತಾಪ್ ಅವರು ಹಾಗೆ ಸಂಗೀತ ಬಿಗ್ ಬಾಸ್ ಮನೆಯಿಂದ ಹೊರಗೆ ಬಂದು ಟ್ರೀಟ್ಮೆಂಟ್ ಪಡ್ಕೊಂಡು ವಾಪಸ್ ಹೋಗಿದ್ರು. ಇತ್ತೀಚೆಗೆ ಆರೋಗ್ಯದಲ್ಲಿ ವಾಂತಿ ಭೇದಿ ಸಮಸ್ಯೆಯಿಂದಾಗಿ ಡ್ರೋನ್ ಪ್ರತಾಪ್ ಅವರು ಬಿಗ್ ಬಾಸ್ ಮನೆಯಿಂದ ಹೊರಗೆ ಬಂದಿದ್ರು. ಇದೇ ವಿಚಾರವನ್ನು ಇಟ್ಕೊಂಡು ಕೂಡ ಟ್ರೋಲ್ ಮಾಡಲಾಗ್ತಾ ಇದೆ. ಡ್ರೋನ್ ಪ್ರತಾಪ್ ಅವರು ಆರೋಗ್ಯದ ವಿಚಾರದಲ್ಲಿ ಅನಾರೋಗ್ಯಕ್ಕೆ ಈಡಾಗುವ ನೆಪದಲ್ಲಿ ಬಿಗ್ ಬಾಸ್ ಮನೆಯಿಂದ ಹೊರಗೆ ಬರ್ತಾರೆ. ಹೊರಗಡೆ ಏನೆಲ್ಲ ಡೆವಲಪ್ಮೆಂಟ್ಗಳು ಆಗ್ತದೆ ಅನ್ನೋದನ್ನು ಗಮನಿಸಿಕೊಂಡು ಅವರು ಬಿಗ್ ಬಾಸ್ ಮನೆಗೆ ವಾಪಸ್ ಹೋಗ್ತಾರೆ. ಬಳಿಕ ಅಲ್ಲಿ ಚೆನ್ನಾಗಿ ಆಟವನ್ನು ಆಡ್ತಾ ಇದ್ದಾರೆ. ಅನಾರೋಗ್ಯದ ನೆಪದಲ್ಲಿ ಹೊರಗೆ ಬಂದು ಒಂದಷ್ಟು ವಿಚಾರಗಳನ್ನು ತಿಳ್ಕೊಂಡು ಬಿಗ್ ಬಾಸ್ ಮನೆಗೆ ವಾಪಸ್ ಹೋಗ್ತಾರೆ ಅನ್ನೋ ನಿಟ್ಟಿನಲ್ಲೂ ಕೂಡ ಒಂದಷ್ಟು ಟ್ರೋಲ್ಗಳು ಹರಿದಾಡ್ತಾ ಇದೆ. ಇನ್ನು ಇದಕ್ಕಿಂತ ಹೊರತಾಗಿ ಒಂದಷ್ಟು ಮಂದಿ ಅವರನ್ನು ನಂಬೇಡಿ ಅನ್ನೋ ಮಾತುಗಳನ್ನು ಕೂಡ ಹೇಳ್ತಾ ಇದ್ದಾರೆ. ಈಗಾಗಲೇ ಡ್ರೋನ್ ಪ್ರತಾಪ್ ಅವರು ಸಾಕಷ್ಟು ಮೋಸ ಮಾಡಿದ್ದಾರೆ. ಈ ಹಿಂದೆ ಅವರನ್ನು ಜನ ನಂಬಿ ಯಾವ ರೀತಿ ಮೋಸ ಹೋಗಿದ್ರು ಅನ್ನೋದನ್ನು ಹೇಳ್ತಾ ಇದ್ದಾರೆ. ಇನ್ನು ಬೇದಿ ಮಾಡಿದ್ನೇ ಇಟ್ಕೊಂಡು ವೋಟ್ ಕೊಡಿ ಅಂತಾರೆ ಅವರ ಅಭಿಮಾನಿಗಳು ಅಂತ ಒಂದಷ್ಟು ಜನ ಟ್ರೋಲ್ ಮಾಡಿದ್ದಾರೆ. ಇನ್ನು ದೀದಿ ದೀದಿ ಅಂತ 4 ಸಲ ಹೇಳಿ ಅವರಿಗೆ ಬೇದಿ ಆಗಿದೆ ಅಂತ ಒಂದಷ್ಟು ಮಂದಿ ಡ್ರೋನ್ ಪ್ರತಾಪ್ ಅವರ ಅನಾರೋಗ್ಯವನ್ನು ಲೇವಡಿ ಮಾಡಿದ್ದಾರೆ. ಇನ್ನು ನಾನು ಬಿಗ್ ಬಾಸ್ ಮನೆಯಲ್ಲಿ ಸ್ವಿಚ್ ಆನ್ ಮಾಡಿದರೆ ವಿನಯ್, ರಕ್ಷಕ್, ಇಶಾನಿ ಮನೆಯಲ್ಲಿ ಲೈಟ್ ಆನ್ ಆಗುತ್ತೆ ಅಂತ ಈ ಹಿಂದೆ ಹೇಗೆ ತಮ್ಮ ಸ್ಪೀಚ್ಗಳಲ್ಲಿ ಜನರನ್ನು ನಂಬಿಸ್ತಾ ಇದ್ರು ಅದೇ ವಿಚಾರವನ್ನು ಇಟ್ಕೊಂಡು ಇಲ್ಲಿ ಟ್ರೋಲ್ ಮಾಡಿದ್ದಾರೆ. ಹಾಗೆಯೇ ಬೇದಿ ನೆಪದಲ್ಲಿ ಹೊರಗೆ ಹೋಗಿ ಎಲ್ಲ ವಿಷಯ ತಿಳ್ಕೊಂಡು ಬಂದು ವಿನಯ್ ಮನ ಅವರನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಡ್ರೋನ್ ಪ್ರತಾಪ್ ಅಂತ ಒಂದಷ್ಟು ಜನ ಟ್ರೋಲ್ ಮಾಡಿದ್ದಾರೆ. ಅಲ್ಲದೆ ಈ ಹಿಂದೆ ಡ್ರೋನ್ ಪ್ರತಾಪ್ ಅವರು ಅವರ ವಿರುದ್ಧದ ಆರೋಪಗಳು ಬಂದಾಗ ಖಾಸಗಿ ವಾಹಿನಿಯಲ್ಲಿ ಒಂದು ಚರ್ಚಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಆ ಸಂದರ್ಭದಲ್ಲಿ ಅವರ ಫ್ರೆಂಡ್ ಯಾರಿದ್ದಾರೆ ಅವರು ಒಂದಷ್ಟು ಪ್ರಶ್ನೆಗಳನ್ನು ಮಾಡಿದ್ರು. ಅದಕ್ಕೆಲ್ಲದಕ್ಕೂ ಕೂಡ ನಾನು ಮೇಲ್ನಲ್ಲಿ ಉತ್ತರ ಕೊಡ್ತೀನಿ ಅಂತ ಡ್ರೋನ್ ಪ್ರತಾಪ್ ಅವರು ಲೈವ್ ಕಾರ್ಯಕ್ರಮದಲ್ಲಿ ಹೇಳಿದರು. ಆದರೆ ಇದುವರೆಗೂ ನನಗೆ ಆ ಮೇಲ್ ಸಿಕ್ಕಿಲ್ಲ, ಮಾತಿನಲ್ಲೇ ನಿಮಗೆ ಉತ್ತರ ಕೊಡ್ತೀನಿ ಅಂತ ನಿನ್ನೆ ವಿನಯ್ ಅವರಿಗೆ ಹೇಳಿದ್ದಾರೆ. ಆದರೆ ಈ ಹಿಂದೆ ಮೇಲ್ನಲ್ಲಿ 4 ವರ್ಷದ ಹಿಂದೆ ಉತ್ತರ ಕೊಡ್ತೀನಿ ಅಂತ ಏನು ಹೇಳಿದ್ರಿ, ಆ ಮೇಲೆ ಸಿಕ್ಕಿಲ್ಲ ಅನ್ನೋ ವಿಚಾರವನ್ನು ಇಟ್ಕೊಂಡು ಟ್ರೋಲ್ ಮಾಡಿದ್ದಾರೆ. ಇನ್ನು ಇವರು ಕೊರಿಯೋಗ್ರಫರ್ ಆದರೆ ಚೆನ್ನಾಗಿ ಇರುತ್ತೆ ಇವರ ಫ್ಯೂಚರ್ ಅನ್ನೋ ವಿಚಾರವನ್ನು ಕೂಡ ಹೇಳಿದ್ದಾರೆ. ಹಾಗೆಯೇ ಒಂದಷ್ಟು ಜನ ಕಮೆಂಟ್ ಮೂಲಕ ಹೇಳಿದ್ದಾರೆ, ಬ್ಲೈಂಡ್ ಆಗಿ ಯಾರು ಕೂಡ ಡ್ರೋನ್ ಪ್ರತಾಪ್ ಅವರಿಗೆ ಸಪೋರ್ಟ್ ಮಾಡಬೇಡಿ, ಅವರು ಸಿಂಪತಿ ಗಿಟ್ಟಿಸ್ಕೊಂಡು ಬಿಗ್ ಬಾಸ್ ಮನೆಯಲ್ಲಿದ್ದಾರೆ, ಹಾಗೆಯೇ ಅವರು ಯಾವುದೇ ಟಾಸ್ಕ್ಗಳಲ್ಲಿ ಚೆನ್ನಾಗಿ ಆಡೋದಿಲ್ಲ, ಇನ್ನೇನೂ ಮಾಡೋದಿಲ್ಲ, 24 ಗಂಟೆ ಮಲ್ಕೊಂಡಿರ್ತಾರೆ, ಆ್ಯಕ್ಟಿವ್ ಆಗಿರೋದಿಲ್ಲ, ಅಂಥವ್ರನ್ನ ವಿನ್ನರ್ ಮಾಡೋ ಅವಶ್ಯಕತೆ ಇಲ್ಲ ಅನ್ನೋ ಮಾತುಗಳನ್ನು ಕಮೆಂಟ್ ಮೂಲಕ ಹೇಳಿದ್ದಾರೆ. ಹೀಗೆ ಒಂದಷ್ಟು ಮಂದಿ ಅವರನ್ನು ಪ್ರಥಮ್ ಅವರಿಗೆ ಕಂಪೇರ್ ಮಾಡಿದ್ದಾರೆ. ಆದರೆ ಕಂಪೇರ್ ಮಾಡೋದು ಸರಿಯಲ್ಲ. ಪ್ರಥಮ್ ಅವರ ಲೆವೆಲೇ ಬೇರೆ, ಪ್ರತಾಪ್ ಅವರ ಲೆವೆಲೇ ಬೇರೆ. ಪ್ರಥಮ್ ಅವರ ಕಾಲಿನ ಧೂಳಿಗೂ ಕೂಡ ಪ್ರತಾಪ್ ಸಮವಾಗಲ್ಲ ಅನ್ನೋ ಮಾತನ್ನು ಹೇಳಿದ್ದಾರೆ. ಈ ರೀತಿ ಸಾಕಷ್ಟು ಟ್ರೋಲ್ಗಳನ್ನು ನಾವು ಗಮನಿಸಬಹುದಾಗಿದೆ. ಸುಳ್ಳ ಕಳ್ಳನನ್ನು ಗೆಲ್ಲಿಸಿ ಬಿಗ್ ಬಾಸ್ ಘನತೆಯನ್ನು ದಯವಿಟ್ಟು ಹಾಳು ಮಾಡಬೇಡಿ ಅಂತ ಹೇಳಿದ್ದಾರೆ. ಕೆಲವರು ಒಂದು ವೇಳೆ ಪ್ರತಾಪ್ ಅವರು ಬಿಗ್ ಬಾಸ್ ಸೀಸನ್ 10ನ ವಿನ್ನರ್ ಆದರೆ ನಾವು ಬಿಗ್ ಬಾಸ್ ನೋಡೋದನ್ನೇ ನಿಲ್ಲಿಸ್ತೀವಿ ಅನ್ನೋ ವಿಚಾರಗಳನ್ನು ಹೇಳಿದ್ದಾರೆ. ಇನ್ನು ಬಿಗ್ ಬಾಸ್ ಮನೆಯಿಂದ ಹೊರಗೆ ಬಂದಂಥ ಕೆಲವೊಂದು ಸ್ಪರ್ಧಿಗಳು ಸಂದರ್ಶನದಲ್ಲೂ ಕೂಡ ಹೇಳ್ಕೊಂಡಿದ್ದಾರೆ, ಡ್ರೋನ್ ಪ್ರತಾಪ್ ಅವರು ರಿಯಲ್ ಆಗಿ ಇಲ್ಲ, ಅವರು ಬಿಗ್ ಬಾಸ್ ಮನೆಯಲ್ಲಿ ಗೇಮ್ ಪ್ಲಾನಿಂಗ್ ಮಾಡ್ತಿದ್ದಾರೆ ಅಂತ. ಮೈಕಲ್ ಅವರು ಕೂಡ ಸಂದರ್ಶನವನ್ನು ನೀಡಿದಂಥ ಸಂದರ್ಭದಲ್ಲಿ ಹೇಳಿದ್ದಾರೆ, ಡ್ರೋನ್ ಪ್ರತಾಪ್ ಅವರು ಅಮಾಯಕನ ಥರ ನಾಟಕ ಮಾಡ್ತಾ ಇದ್ದಾರೆ ಬಿಗ್ ಬಾಸ್ ವಿನ್ನರ್ ಆಗೋದಕ್ಕೆ, ಆದರೆ ಅದು ಅವರ ಅಸಲಿ ಮುಖ ಅಲ್ಲ ಅನ್ನೋ ವಿಚಾರವನ್ನು ಹೇಳಿದ್ದಾರೆ. ಹಾಗಾಗಿ ಎಷ್ಟು ಅಭಿಮಾನಿ ಬಳಗವನ್ನು ಹೊಂದಿದ್ದಾರೋ ಡ್ರೋನ್ ಪ್ರತಾಪ್ ಅವರು, ಹಾಗೆ ಒಂದಷ್ಟು ಮಂದಿ ಡ್ರೋನ್ ಪ್ರತಾಪ್ ಅವರ ವಿರುದ್ಧ ಆಕ್ರೋಶವನ್ನು ಕೂಡ ಹೊರಹಾಕ್ತಾ ಇದ್ದಾರೆ. ಸ್ನೇಹಿತರೆ, ಇದೆಲ್ಲವೂ ಕೂಡ ಸೋಷಿಯಲ್ media ದಲ್ಲಿ ಚರ್ಚೆ ಆಗ್ತಾ ಇರುವಂಥ ವಿಚಾರವನ್ನು ನಾವು ನಿಮ್ಮ ಮುಂದೆ ಇಟ್ಟಿದ್ದೀವಿ. ನಿಮಗೇನು ಅನ್ನಿಸುತ್ತೆ? ನಿಜವಾಗ್ಲೂ ಡ್ರೋನ್ ಪ್ರತಾಪ್ ಅವರು ಬದಲಾಗಿದ್ದಾರಾ ಅಥವಾ ಅವರು ಬಿಗ್ ಬಾಸ್ ವಿನ್ನರ್ ಆಗೋದಕ್ಕೆ ಆ ರೀತಿ ನಾಟಕ ಮಾಡ್ತಿದ್ದಾರಾ? ನಿಮ್ಮ ಅಭಿಪ್ರಾಯ ಏನಿದೆ ಅದನ್ನು ಕಮೆಂಟ್ ಮೂಲಕ ತಿಳಿಸಿ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.